ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಸಿಪಿಐಎಂ ಅಭ್ಯರ್ಥಿಯಾಗಿ ಎಂ ಮುನಿವೆಂಕಟಪ್ಪ ಏಪ್ರಿಲ್ ಮೂರರಂದು ನಾಮಪತ್ರ ಸಲ್ಲಿಸಿದರು. ಮೆರವಣಿಗೆ ನಡೆಸಿದ ನೂರಾರು ಕಾರ್ಯಕರ್ತರು ಸಿಪಿಐಎಂ ಅಭ್ಯರ್ಥಿಯನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು. ನಂತರ ನಡೆದ ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಪೊಲಿಟ್ ಬ್ಯೂರೋ ಸದಸ್ಯ ಬಿ ವಿ ರಾಘವಲು ಮಾತನಾಡಿದರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಮತ್ತು ಕಾಂಗ್ರೆಸ್ನ ಸಾಕಷ್ಟು ಅಭ್ಯರ್ಥಿಗಳು ಗೆದ್ದು ಬಂದಿದ್ದಾರೆ. ಆದರೆ ಲೋಕಸಭಾ ಕ್ಷೇತ್ರದ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಅವರೆಲ್ಲ ವಿಫಲರಾಗಿದ್ದಾರೆ ಎಂದು ನಾಯಕರು ಆರೋಪಿಸಿದರು.
ಓಟು ಕೊಡಿ. ದೇಶದ ಸಾರ್ವಭೌಮತೆಯನ್ನು ರಕ್ಷಣೆ ಮಾಡಲು ಸಿಪಿಎಂಗೆ ಓಟು ಕೊಡಿ. ದುಡಿಯುವ ಕೈಗಳಿಗೆ ಉದ್ಯೋಗ ಸೃಷ್ಟಿ ಮಾಡಲು ಸಿಪಿಎಂಗೆ ಓಟು ಕೊಡಿ. ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಬಿಜೆಪಿಯನ್ನ ಸೋಲಿಸಿ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ರಾಜ್ಯ ಸಮಿತಿಯ ಕಾರ್ಯದರ್ಶಿ ಮಂಡಳಿ ಸದಸ್ಯರು, ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕಾಮ್ರೇಡ್ ಮುನಿವೆಂಕಟಪ್ಪ ಅವರ ನಾಮಿನೇಷನ್ ನಾವಿವತ್ತು ಮಾಡಿದ್ದೀವಿ. ರಾಜ್ಯದಲ್ಲಿ ನಾವು ಎಲ್ಲ ಇಪ್ಪತ್ತ ಏಳು ಕ್ಷೇತ್ರಗಳಲ್ಲಿ ಕೂಡ ಬಿ ಜೆ ಪಿಯನ್ನು ಸೋಲಿಸೋದಕ್ಕೆ ಕೆಲಸ ಮಾಡಬೇಕು. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಿ ಪಿ I M ಪಕ್ಷವನ್ನು ಗೆಲ್ಲಿಸೋದಕ್ಕೆ ಕೆಲಸ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಮುಖ್ಯವಾಗಿ ಸಿ ಪಿ I M ಪಕ್ಷ ನಾವು ಸ್ಪರ್ಧೆ ಮಾಡುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ದೇಶದ ಒಟ್ಟು ರಾಜಕಾರಣ ಯಾವ ದಿಕ್ಕಿನ ಕಡೆ ನಡೆದಿದೆ ಮತ್ತು ಅದು ನಿಜವಾಗಲೂ ಯಾವ ಕಡೆ ಹೋಗಬೇಕು ಅನ್ನುವಂಥ ವಿಚಾರವನ್ನು ಜನಗಳಿಗೆ ನಾವು ತಿಳಿಸ್ಬೇಕಾಗಿದೆ. ಇದೊಂದು ರಾಜಕೀಯ ಹೋರಾಟ. ಆದ್ದರಿಂದ ಈ ರಾಜಕೀಯ ಸಂಘರ್ಷವನ್ನು ನಾವು ರಾಜ್ಯದ ಜನತೆಯ ಮುಂದೆ ಇಡೋದಕ್ಕೋಸ್ಕರ ಕನಿಷ್ಠ ಒಂದು ಕ್ಷೇತ್ರವನ್ನಾದರೂ ಸ್ಪರ್ಧೆ ಮಾಡಬೇಕು ಅಂತೇಳಿ ನಾವು ಸ್ಪರ್ಧೆ ಮಾಡಿದ್ದೀವಿ. ಇವತ್ತು ನಾಮಿನೇಷನ್ ಹಾಕಿದ್ದೀವಿ. ಸೊ ಇದು ಒಂದು ಮುಖ್ಯವಾದಂಥ ಅಂಶ. ಎರಡನೇದು, ಇಲ್ಲಿ ಕಾಂಗ್ರೆಸ್ಸು ಕೂಡ ನಮ್ಮ ಜೊತೆಯಲ್ಲಿ ಸ್ಪರ್ಧೆ ಮಾಡಿದೆ. ನಾವು ಬಿ ಜೆ ಪಿ ಇವತ್ತು ದೇಶದಲ್ಲಿ ಅತ್ಯಂತ ಅಪಾಯಕಾರಿಯಾದಂಥ ಒಂದು ರಾಜಕೀಯ ಸನ್ನಿವೇಶವನ್ನು ಉಂಟು ಮಾಡ್ತಾ ಇದೆ. ಸರ್ವಾಧಿಕಾರವನ್ನು ದೇಶದ ಮೇಲೆ ಹೇರುವಂಥ ಎಲ್ಲ ಹುನ್ನಾರವನ್ನು ಅದು ಹೊಂದಿದೆ. ಮುಂದೆ ಅಧಿಕಾರಕ್ಕೆ ಬಂದರೆ ಹಿಂದೂ ರಾಷ್ಟ್ರವನ್ನು ಸ್ಥಾಪನೆ ಮಾಡ್ತೀವಿ ಅಂತೇಳಿ ಹಿಂದುತ್ವವನ್ನು, ಮನುವಾದವನ್ನು ದೇಶದ ಮೇಲೆ ಹೇರುವಂಥ ಒಂದು ವಿಚಾರವನ್ನು ಅವರಿಗಾಗಲೇ ಪ್ರಚಾರ ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಭವಿಷ್ಯದಲ್ಲಿ ದೇಶ ಅತ್ಯಂತ ಗಂಡಾಂತರಕಾರಿಯಾದಂಥ ಪರಿಸ್ಥಿತಿಯನ್ನು ಎದುರಿಸ್ತದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಬಿ ಜೆ ಪಿಯನ್ನು ದೇಶದಾದ್ಯಂತ ಸೋಲಿಸೋದು ನಮ್ಮ ಕರ್ತವ್ಯ ಅಂತೇಳಿ ನಮ್ಮ ಪಕ್ಷ ಕೆಲಸ ಮಾಡ್ತಾ ಇದೆ. ಅದನ್ನು ನಾವು ರಾಜ್ಯದಲ್ಲಿ ಪೂರೈಸ್ತಾ ಇದ್ದೀವಿ. ಆದರೆ ಅದೇ ಸಂದರ್ಭದಲ್ಲಿ ಬಿ ಜೆ ಪಿಯನ್ನು ಸೋಲಿಸೋದಕ್ಕೆ ಕರ್ನಾಟಕದಲ್ಲಿ ಇವತ್ತು ನಮಗೆ ಉಳಿದ ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆಂಬಲವನ್ನು ಕೊಡ್ತೇವೆ. ಆದರೆ ಕಾಂಗ್ರೆಸ್ ಪಕ್ಷ ಕೂಡ ಇವತ್ತು ಜನಪರವಾದಂಥ ರಾಜಕಾರಣ ಮಾಡೋದರಲ್ಲಿ ವಿಫಲ ಆಗ್ತಾ ಇದೆ. ಅವರ ಆರ್ಥಿಕ ನೀತಿಗಳು ಜನತೆಯ ಸಂಕಷ್ಟವನ್ನು ಜನರಿಂದ ಪಾರ್ ಮಾ ಜನರ ಸಂಕಷ್ಟದಿಂದ ಜನರನ್ನು ಪಾರು ಮಾಡುವಂಥ ಸ್ಥಿತಿಯಲ್ಲಿಲ್ಲ. ಅವರು ಕೂಡ ಅದೇ ಹಳಸಲು ಜಾಗತೀಕರಣದ ನೀತಿಗಳನ್ನು ಜಾರಿ ಮಾಡ್ತಾ ಇದ್ದಾರೆ. ಅದರಿಂದ ಜನರ ದುಸ್ಥಿತಿ ಜಾಸ್ತಿ ಆಗ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಸಿ ಪಿ I M ಪರ್ಯಾಯವಾದಂಥ ಆರ್ಥಿಕ ನೀತಿಗಳಿಗೋಸ್ಕರ ಕೆಲಸ ಮಾಡ್ತಾ ಇದೆ. ಬಹುಶಃ ದೇಶದ ಜನ ನೆನಪು ಮಾಡ್ಕೋಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಯು ಪಿ ಎ ಒಂದು ಸರ್ಕಾರ ಇದ್ದಾಗ ಎಡಪಕ್ಷಗಳ ಲೋಕಸಭಾ ಸದಸ್ಯರ ಸಂಖ್ಯೆ ನಲವತ್ತಕ್ಕಿಂತ ಹೆಚ್ಚು ಇತ್ತು. ಆ ಸಂದರ್ಭದಲ್ಲಿ ಎಡ ಎಡಪಕ್ಷಗಳು, ಅದರಲ್ಲೂ ಸಿ ಪಿ I M ಪಕ್ಷ ಆ ಒಂದು ಬಲವನ್ನು ಉಪಯೋಗ ಮಾಡಿ ಕಾಂಗ್ರೆಸ್ಸು ಇವತ್ತು ಜನಪರವಾದಂಥ ಒಂದು ಕೆಲವು ಆರ್ಥಿಕ ನೀತಿಗಳನ್ನು ಅನುಸರಿಸುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತಾ, ಅದರಲ್ಲಿ ಉದ್ಯೋಗ ಖಾತ್ರಿ ವಿಚಾರ ಇರ್ಬೋದು ಅಂತ ಅನೇಕ ಇವುಗಳನ್ನು ನಮಗೆ ತರೋದಕ್ಕೆ ಸಾಧ್ಯ ಆಯಿತು. ಸೊ ಅದರಿಂದ ಸಿ ಪಿ I ಎಮ್ಗೆ ಅಂಥದ್ದೊಂದು ಅವಕಾಶವನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮತದಾರರು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತದಾರರು ಮಾಡಿಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಗಳು ಲೋಕಸಭೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇಲ್ಲದೆ ಇರುವಂಥ ಕಾರಣಕ್ಕಾಗಿಯೇ ಇವತ್ತು ನಮ್ಮ ದೇಶದ ಒಂದು ನಿರುದ್ಯೋಗ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಿರುದ್ಯೋಗ ರಹಿತವಾದಂಥ ಒಂದು ಆರ್ಥಿಕ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ಮತ್ತು ಇದರಿಂದ ಈ ದೇಶದ ಪ್ರಗತಿಯ ಮೇಲೆ, ಅಭಿವೃದ್ಧಿಯ ಮೇಲೆ ಆಗುವಂಥ ಅಪಾಯವನ್ನು ಕೂಡ ನಾವಿವತ್ತು ನೋಡಬೇಕಾಗಿದೆ. ಎರಡನೇದಾಗಿ, ಈ ಚುನಾವಣೆ ಒಳಗಡೆ ದೊಡ್ಡ ಪ್ರಮಾಣದಲ್ಲಿ ಕಾರ್ಮಿಕರು ಮತದಾರರಾಗಿದ್ದಾರೆ. ಆದರೆ ಕಾರ್ಮಿಕರಿಗೆ ಸಂಬಂಧಪಟ್ಟಾಗೆ ಅವರಿಗೆ ಇರ್ತಕ್ಕಂಥ ಹಕ್ಕುಗಳನ್ನು ವಾಪಸ್ ತಗೊಳ್ಳೋಕ್ಕೆ ಇವತ್ತು ಈ ದೇಶದ ಏನು ಇದುವರೆಗೂ ಕೂಡ ಅಧಿಕಾರ ನಡೆಸಿದಂಥ ಎನ್ ಡಿ ಎ ಸರ್ಕಾರ ಪ್ರಯತ್ನ ಮಾಡಿರ್ತಕ್ಕಂಥದ್ದು, ಅವ್ರಿಗಿರ್ತಕ್ಕಂಥ ಸ್ಟ್ರೈಕಿಂಗ್ ಪವರನ್ನು ವಿಡ್ರಾ ಮಾಡಲಿಕ್ಕೆ ಆ ಕಾನೂನುಗಳ, ಕಾರ್ಮಿಕ ಕಾನೂನುಗಳಿಗೆ ಇವತ್ತು ಬದಲಾವಣೆಗಳನ್ನು ತರ್ತಾ ಇರ್ತಕ್ಕಂಥ ಪ್ರಯತ್ನಗಳನ್ನು ಇನ್ನೊಂದು ಕಡೆಯಲ್ಲಿ ನಡೆಸ್ತಾ ಇದೆ. ಮತ್ತು ಹಾಗೇನೆ ನಾವು ಎಲ್ಲ ಕಾರ್ಮಿಕರಿಗೂ ಕೂಡ ಒಂದು ಸಮಾನವಾದಂಥ ಒಂದು ಕನಿಷ್ಠ ವೇತನವನ್ನು ಕೊಡಬೇಕು ಅನ್ನುವಂಥದ್ದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಮತ್ತು ಅದಕ್ಕಾಗಿ ಒಂದು ಮಸೂದೆ ರೂಪಿಸಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಆದರೆ ಈ ಸರ್ಕಾರ ಆ ರೀತಿಯ ಒಂದು ಮಸೂದೆಯನ್ನು ಮಾಡುವ ಬದಲಿಗೆ ಅಥವಾ ಒಂದು ದಿನಕ್ಕೆ ಒಂದು ಆರುನೂರು ರೂಪಾಯಿಗಿಂತ ಕಡಿಮೆ ಯಾರನ್ನು ಕೂಡ ದುಡಿಸಬಾರದು ಅಂತ ಹೇಳ್ತಕ್ಕಂಥ ಒಂದು ಏನು ಕಾನೂನನ್ನು ತರುವ ಬದಲಿಗೆ ಇರುವಂಥ ಕನಿಷ್ಠ ವೇತನವನ್ನು ದಲ್ಲಿ, ಅಂದರೆ ಈಗ ನಾವು minimum wage, floor wage, living wage ಅಂತೆಲ್ಲನೂ ಕೂಡ ಕರಿತೀವಿ. ಅದರ ಒಳಗಡೆ ಇನ್ನೊಂದು ಫ್ಲೋರ್ ವೇಜನ್ನು ಇವತ್ತು ಅವರು ಹೊಸ ಒಂದು ಸಂಶೋಧನೆಯನ್ನು ಮಾಡಿ ಹುಟ್ಟಾಕಿ ಅದರಲ್ಲಿ ಕೇವಲ ನೂರ ಎಪ್ಪತ್ತಾರು ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ. ಅರೆ ನೂರ ಎಪ್ಪತ್ತಾರು ರೂಪಾಯಿ ಕನಿಷ್ಠ ವೇತನವನ್ನು ಅಂದರೆ ಕೊಡಬೇಕು ಅಂತ ಹೇಳಿದ್ರೆ ನೂರ ಎಪ್ಪತ್ತಾರು ರೂಪಾಯಿ ಹಣ ತಗೊಳ್ತಕ್ಕಂಥ ಒಬ್ಬ ಮನುಷ್ಯ ಬದುಕನ್ನು ಯಾವ ರೀತಿಯಲ್ಲಿ ನಡೆಸಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿಂದ ನೋಡಬೇಕಾಗಿದೆ. ಈ ರೀತಿಯ ಒಂದು ಅಪಾಯಕಾರಿಯಾದಂಥ ಆ ಒಂದು ಕಾನೂನುಗಳಿಗೆ ಇವತ್ತು ಬದಲಾವಣೆಗಳನ್ನು ತರ್ತಾ ಇರುವಂಥದ್ದನ್ನು ನಾವು ಗಮನಿಸಬೇಕು. ಎರಡನೇದು, ಅವರು ಮಹಿಳಾ ಮತದಾರರನ್ನು ಓಲೈಸಲಿಕ್ಕೆ ಬೇಕಾದಂಥ ಒಂದು ಪ್ರಯತ್ನವನ್ನು ಕೂಡ ನಡೆಸಿದ್ದಾರೆ. ನಲವತ್ತೈದು ಕೋಟಿಗಿಂತ ಹೆಚ್ಚು ಮಹಿಳಾ ಮತದಾರರು ಇವತ್ತು ನಮ್ಮ ದೇಶದಲ್ಲಿದ್ದಾರೆ. ಮೂವತ್ತ್ಮೂರು ಮಹಿಳಾ ಮೀಸಲಾತಿಯನ್ನು ಇವತ್ತು ಅವರು ಜಾರಿಗೆ ತರ್ತೀವಿ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ. ಮತ್ತು ಆ ಮಸೂದೆಯನ್ನು ನಾವು ಅದು ಇದು ತಂದಿದ್ದಾರೆ. ಆದರೆ ಆ ಮಸೂದೆ ಇವತ್ತು ಜಾರಿ ಆಗಬೇಕು ಅಂತ ಹೇಳಿದ್ರೆ ಇನ್ನೊಂದಷ್ಟು ಶತಮಾನಗಳು ಕಾಯಬೇಕು. ಯಾಕೆ ಅಂತ ಹೇಳಿದ್ರೆ ಲೋಕಸಭಾ ಕ್ಷೇತ್ರಗಳು ಪುನರ್ವಿಂಗಡಣೆ ಆಗಬೇಕು. ಲೋಕಸಭಾ ಕ್ಷೇತ್ರಗಳು ಪುನರ್ವಿಂಗಡಣೆ ಆಗಬೇಕು ಅಂತ ಹೇಳಿದ್ರೆ ಜನಗಣತಿ ಆಗಬೇಕು. ಜನಗಣತಿ ಆಗಬೇಕು ಅಂತ ಹೇಳಿದ್ರೆ ಇವತ್ತು ಸಿ ಎ ಎ ಮತ್ತು ಈ ಥರದ ಒಂದು ಇಶ್ಯೂಸು ಇವತ್ತು ನಮ್ಮ ದೇಶದಲ್ಲಿ ಹಾಗೇನೆ ಪೆಂಡಿಂಗ್ ಇದ್ದಾವೆ. ಸೊ ಈ ಪೆಂಡಿಂಗ್ ಇಶ್ಯೂಸನ್ನು ಇವತ್ತು ಬಗೆಹರಿಸ್ಕೋಬೇಕು ಅನ್ನೋದಕ್ಕೇನೆ ಹಲವು ಪ್ರಯತ್ನಗಳು, ಹಲವು ಇದು ದಿನಗಳು, ವರ್ಷಗಳು ಬೇಕಾಗ್ತದೆ. ಅದಾದಮೇಲೆ ಜನಗಣತಿಗೆ ಹೋಗಬೇಕು, ಜನಗಣತಿ ಆದಮೇಲೆ ಪುನರ್ವಿಂಗಡಣೆ ಆಗಬೇಕು. ಆದರೆ ಇವತ್ತಿನ ಲೆಕ್ಕಾಚಾರದ ಪ್ರಕಾರ ಎರಡು ಸಾವಿರ ಮೂವತ್ತೊಂದರಲ್ಲಿ ನಡೆಯುವಂಥ ಚುನಾವಣೆಗಳಲ್ಲೂ ಕೂಡ ಮಹಿಳೆಯರಿಗೆ ಈ ಒಂದು ಏನು ಮೀಸಲಾತಿ ಸಿಗಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಮ ಮುಂದೆ ಇದೆ. ಆದರೆ ಇದೊಂದು ನಾಟಕವನ್ನು ಇವತ್ತು ಈ ಸರ್ಕಾರ ಆಡಿದೆ ಅನ್ನೋದನ್ನು ಕೂಡ ನಾವು ನೋಡಬೇಕು. ಸೊ ಹಾಗಾಗಿ ಅವತ್ತೇನು ಇವತ್ತೇನು ಮಹಿಳೆಯರ ಪರವಾಗಿ ಅಂತ ಹೇಳ್ತಕ್ಕಂಥ ಇವರು ಮಣಿಪುರದಲ್ಲಿ ಇದು ಏನು ಜನಾಂಗದ ಗಲಭೆಗಳಲ್ಲಿ ಒಬ್ಬ ಮಹಿಳೆಯ ಮೇಲೆ ಸಾಮೂಹಿಕವಾದಂಥ ಒಂದು ಅತ್ಯಾಚಾರ ನಡೆದಾಗ, ಆ ಬೆತ್ತಲೆ ಮೆರವಣಿಗೆ ಮಾಡಿದಾಗ ಅವರನ್ನು ಕಾಪಾಡಲಿಕ್ಕೆ ಮತ್ತು ಅದನ್ನು ಕಂಡೆಮ್ ಮಾಡಲಿಕ್ಕೆ ಈ ದೇಶದ ಪ್ರಧಾನಿಗಳಾಗಿದ್ದವರು ಬಾಯಿ ಕೂಡ ಬಿಚ್ಚಲಿಲ್ಲ. ಆದರೆ ಅದರ ಬದಲಿಗೆ ಬೇಟಿ ಬಚಾವೋ ಬೇಟಿ ಪಡಾವೋ, ಮಹಿಳೆಯರ ಮಾತೃಸ್ಥಾನ ಅಂತಕ್ಕಂಥ ಮಾತಾಡ್ತಕ್ಕಂಥವ್ರು ಇವತ್ತು ಮಹಿಳೆಯರನ್ನು ಇಷ್ಟು ಕೀಳಾಗಿ ಇವತ್ತು ನಡೆಸ್ಕೊಳ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ದೇಶದ ಮಹಿಳೆಯರು ಮತ್ತು ಕಾರ್ಮಿಕರು ಖಂಡಿತವಾಗ್ಲೂ ಕೂಡ ಈ ಒಂದು ಭಾರತೀಯ ಜನತಾ ಪಾರ್ಟಿ ಅಥವಾ ಎನ್ ಡಿ ಎ ಮಿತ್ರಕೂಟಕ್ಕೆ ಇನ್ಕ್ಲೂಡಿಂಗ್ ಜೆ ಡಿ ಎಸ್ ಸೇರ್ಕೊಂಡಾಗೆ ಅವರಿಗೆ ಮತ ಚಲಾಯಿಸುವುದಿಲ್ಲ ಮತ್ತು ಚಲಾಯಿಸಬಾರ್ದು ಅನ್ನುವಂಥದ್ದು ಕೂಡ ನಾನು ಈ ಮುಖಾಂತರ ವಿನಂತಿ ಮಾಡ್ತಾ ಇದ್ದೇನೆ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸಿ ಪಿ ಎಂ ಪಕ್ಷ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥದ್ದು ಈಗ ಆಲ್ರೆಡಿ ತೀರ್ಮಾನ ಆಗಿದೆ. ನಾಮಪತ್ರ ಕೂಡ ನಾವು ಸಲ್ಲಿಕೆ ಮಾಡಿದ್ದೀವಿ. ಈ ಕ್ಷೇತ್ರದಲ್ಲಿ ಬಲಿಷ್ಠವಾಗಿ ಪ್ರಧಾನವಾಗಿ ಜನ ರೈತರ ಮತ್ತು ಜನರ ಸಮಸ್ಯೆಗಳನ್ನು ತಗೊಂಡು ಹೋರಾಟಗಳನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಪಕ್ಷ ಸಿ ಪಿ ಎಂ ಪಕ್ಷ. ಕಳೆದ ಇಪ್ಪತ್ತೈದು ವರ್ಷಗಳಿಂದನೂ ಈ ಭಾಗದ ಜನರು ಅನುಭವಿಸ್ತಾ ಇರ್ತಕ್ಕಂಥದ್ದು ನೀರಿನ ಸಮಸ್ಯೆ. ಪ್ರಧಾನವಾಗಿ ಶಾಶ್ವತ ನೀರಾವರಿ ಯೋಜನೆಗಳು ಜಾರಿಯಾಗಬೇಕು. ಆ ನೀರಾವರಿ ಯೋಜನೆ ಜಾರಿಗೊಳಿಸಬೇಕಂದಲ್ಲಿ ಪರಮಶಿವಯ್ಯ ವರದಿ ಜಾರಿಗಾಗಿ ಅಂದು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಅಂದಿನ ಸಿ ಪಿ ಎಂ ನಾಯಕ ಶ್ರೀರಾಮ್ ರೆಡ್ಡಿನವರ ನಾಯಕತ್ವದಲ್ಲಿ ಚಳುವಳಿ ಪ್ರಾರಂಭ ಆಗಿದ್ದು, ಇಡೀ ಮೂರು ಜಿಲ್ಲೆಗಳಲ್ಲೂ ಕೂಡ ವ್ಯಾಪಕವಾದಂಥ ಜ ರೈತರ ಜನರ ಬೆಂಬಲದೊಂದಿಗೆ ಚಳುವಳಿ ಬಲಿಷ್ಠ ಆಯಿತು. ಆದರೆ ಇವತ್ತು ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸು ಈ ಭಾಗದ ಜನರನ್ನು ಇವತ್ತು ಶೋಷಣೆ ಮಾಡ್ತಾ ಇದೆ.
ಇವತ್ತು ಅವರನ್ನು ಪಕ್ಕದಾರಿಗೆ ಎಳೀತಕ್ಕಂಥ ಎಲ್ಲ ಕೆಲಸಗಳು ನಡೀತಾ ಇದೆ. ಕಾರಣ ಏನಂತ ಹೇಳಿದರೆ, ಇವತ್ತು ಎತ್ತಿನ ಹೊಳೆ ಹೆಸರಿನಲ್ಲಿ ಕಾಂಗ್ರೆಸ್ಸು ಇವತ್ತು ಮತ ಪಡೆದು ಪಾರ್ಲಿಮೆಂಟ್ಗೆ ಹೋಗ್ತಾ ಇದೆ. ಇವತ್ತು ನರೇಂದ್ರ ಮೋದಿ ಇದ್ದಾರೆ, ನಾವು ನದಿ ಜೋಡಣೆ ಮಾಡ್ತೀವಿ, ನಾವು ನೀರಾವರಿ ವ್ಯವಸ್ಥೆ ಕಲ್ಪಿಸ್ತೀವಿ ಅಂತೇಳಿ, ಇವತ್ತು ಕೊಳಚೆ ನೀರನ್ನು ಕೊಡ್ತೀವಿ ಅಂತೇಳಿ ಇವತ್ತು B J P J D ಎಸ್ನ ಕೂಟ ದೊಡ್ಡ ರೀತಿಯಲ್ಲಿ ನಡೀತಾ ಇದೆ. ಇವತ್ತು ರೈತರು ಜನರಿಗೆ ದೊಡ್ಡ ರೀತಿಯಾದಂಥ ನೀರಿನ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಈ ಬಿ ಜೆ ಪಿ ಕಾಂಗ್ರೆಸ್ನ ಸೋಗಲಾಡ್ತನ ಏನಿದೆ, ಜನವಿರೋಧಿ ನೀತಿಗಳೇನಿದೆ, ಇವತ್ತು ನರೇಂದ್ರ ಮೋದಿಯ ಅವರ ಕೆಲಸದ ವಿಧಾನಗಳಿಂದ ಇವತ್ತು ಮಧ್ಯಮ ವರ್ಗ ಬಡವರು ಇವತ್ತು ಯಾವ ರೀತಿಯಲ್ಲಿ ಸಂಕಷ್ಟಕ್ಕೀಡಾಗಿದ್ದಾರೆ ಮತ್ತು ರೈತ ವಿರೋಧಿ ನೀತಿಗಳು ಏನಾಗಿದೆ, ಇವೆಲ್ಲವನ್ನು ಜನರಿಗೆ ಮಧ್ಯೆ ತಗೊಂಡೋಗ್ಬೇಕು ಅಂತಕ್ಕಂಥದ್ದು, ಪರ್ಯಾಯದ ರಾಜಕಾರಣವನ್ನು ಜನರ ಮಧ್ಯೆ ಇವತ್ತು ಮೂಡಿಸ್ಲಿಕ್ಕೆ ಇವತ್ತು ಸಿ ಪಿ ಎಂ ಪಕ್ಷ ಇಲ್ಲಿ ಸ್ಪರ್ಧೆ ಮಾಡಿದೆ. ನಮಗೆ ಒಂದು ವಿಶ್ವಾಸ ಇದೆ, ದುಡಿಯುವ ಜನರು ಏನಿದ್ದಾರೆ, ತನ್ನ ಬೆವರನ್ನು ಸು ಸುರಿಸಿ ದುಡಿತಕ್ಕಂಥ ದುಡಿಯುವ ಜನರು ಸಿ ಪಿ ಎಮ್ಮನ್ನು ಬೆಂಬಲಿಸ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ನಮಗಿದೆ. ಆ ನಿಟ್ಟಿನಲ್ಲಿ ನಾವು ವ್ಯಾಪಕವಾದಂಥ ಪ್ರಚಾರವನ್ನು ಮಾಡ್ತೀವಿ. ಈ ಕೇಂದ್ರ ಸರ್ಕಾರದ ಜನರ ವಿರೋಧಿ ನೀತಿಗಳ ವಿರುದ್ಧ ಅವರ ಒಂದು ಕೋಮುವಾದಿ ಫ್ಯಾಸಿಸ್ಟ್ನ ಹಿಡನ್ ಅಜೆಂಡಾಗಳನ್ನು ಕೂಡ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಸಿ ಪಿ ಎಮ್ಗೆ ಮತಯಾಚನೆಯನ್ನು ನಾವು ಮಾಡ್ತೀವಿ. ಅದೇ ರೀತಿಯಾಗಿ ಜನತೆ ಕೂಡ ಈ ಬಿ ಜೆ ಪಿ ಕಾಂಗ್ರೆಸ್ನ ಈ ಜನವಿರೋಧಿ ನೀತಿಗಳೇನಿದೆ ಅದನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ತಿರಸ್ಕಾರ ಮಾಡಬೇಕು ಅಂಥೇಳಿ ಸಿ ಪಿ ಎಂ ಪಕ್ಷ ಮನವಿ ಮಾಡ್ತದೆ.